ಸೂಪರ್ ಎಂಟರ ಆರಂಭಿಕ ಪಂದ್ಯದಲ್ಲೇ ಭಾರತ ಸೂಪರ್ ಆರಂಭ ಮಾಡಿದೆ. ಮೊದಲ ಪಂದ್ಯದಲ್ಲೇ ಅಫ್ಘಾನ್ ವಿರುದ್ಧ ಗೆಲ್ಲುವ ಮೂಲಕ ಟೀಂ ಇಂಡಿಯಾ ಶುಭಾರಂಭ ಮಾಡಿದೆ. ದೊಡ್ಡ ದೊಡ್ಡ ತಂಡಗಳಿಗೆ ಮಣ್ಣು ಮುಕ್ಕಿಸಿ ಸೂಪರ್ ಎಂಟರ ಹಂತ ತಲುಪಿದ್ದ ಅಫ್ಘಾನ್ ಈ ಬಾರಿ ಸೂರ್ಯನ ಪ್ರಖರ ಶಾಖಕ್ಕೆ ಕರಗಿ ಹೋಗಿದೆ. ಈ ಮೂಲಕ ಭಾರತ ತನ್ನ ವಿಜಯ ಯಾತ್ರೆಯನ್ನ ಮುಂದುವರಿಸಿದೆ. ಬಾರ್ಬಡೋಸ್ನಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಗೆದ್ದ ಟೀಂ ಇಂಡಿಯಾ ನಾಯಕ ರೋಹಿತ್ ಶರ್ಮಾ ಮೊದಲು ಬ್ಯಾಟಿಂಗ್ ಮಾಡುವ ನಿರ್ಧಾರ ಕೈಗೊಂಡ್ರು. ಆದರೆ ಇನ್ನಿಂಗ್ಸ್ ಆರಂಭಿಸಿದ ತಂಡಕ್ಕೆ ಉತ್ತಮ ಆರಂಭ ಸಿಗಲಿಲ್ಲ. ರೋಹಿತ್ ಬೇಗ ಜಾಗ ಖಾಲಿ ಮಾಡಿದ್ರು. ರಿಷಬ್ ಪಂತ್ ಕೂಡ ಹೆಚ್ಚು ಹೊತ್ತು ನಿಲ್ಲಲಿಲ್ಲ. ಬಿಗ್ ಇನ್ನಿಂಗ್ಸ್ ಆಡುವ ಭರವಸೆ ಮೂಡಿಸಿದ್ದ ವಿರಾಟ್ ಕೊಹ್ಲಿ ಆಟ ಇಪ್ಪತ್ತ ನಾಲ್ಕು ರನ್ಗೆ ಅಂತ್ಯವಾಯಿತು. ಶಿವಂ ದುಬೆ ಕೇವಲ ಹತ್ತು ರನ್ ಗಳಿಸಿ ಔಟ್ ಆದರು. ಐದನೇ ವಿಕೆಟ್ಗೆ ಸೂರ್ಯಕುಮಾರ್ ಯಾದವ್ ಮತ್ತು ಹಾರ್ದಿಕ್ ಪಾಂಡ್ಯ ತಂಡಕ್ಕೆ ಆಸರೆಯಾದರು. ಸೂರ್ಯ ಎಂದಿನಂತೆ ತಮ್ಮ ಸ್ಫೋಟಕ ಬ್ಯಾಟಿಂಗ್ ಮೂಲಕ ಅಫ್ಘಾನ್ ಬೌಲರ್ಗಳ ಮೇಲೆ ಸವಾರಿ ಮಾಡಿದ್ರು. ಮೈದಾನದ ಮೂಲೆ ಮೂಲೆಗೂ ಚೆಂಡಿನ ದರ್ಶನ ಮಾಡಿಸಿದ್ರು. ಮತ್ತೊಂದು ತುದಿಯಲ್ಲಿ ಹಾರ್ದಿಕ್ ಪಾಂಡ್ಯ ಸೂರ್ಯಗೆ ತಕ್ಕ ಸಾಥ್ ನೀಡಿದ್ರು. ಸೂರ್ಯಕುಮಾರ್ ಯಾದವ್ ಐದು ಬೌಂಡರಿ ಮತ್ತು ಮೂರು ಸಿಕ್ಸ್ ಸಹಿತ ಐವತ್ತ ಮೂರು ರನ್ ಬಾರಿಸಿ ಔಟ್ ಆದರು. ಪಾಂಡ್ಯ ಆಟ ಮೂವತ್ತ ಎರಡು ರನ್ಗೆ ಕೊನೆಯಾಯಿತು. ರವೀಂದ್ರ ಜಡೇಜಾ ಬಂದಷ್ಟೇ ಬೇಗ ಜಾಗ ಖಾಲಿ ಮಾಡಿದ್ರು. ಕೊನೆಯಲ್ಲಿ ಅಕ್ಷರ್ ಪಟೇಲ್ ಮಿಂಚಿದ್ರು. ಅಂತಿಮವಾಗಿ ರೋಹಿತ್ ಶರ್ಮಾ ಪಡೆ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ನಷ್ಟಕ್ಕೆ ನೂರ ಎಂಬತ್ತ ಒಂದು ರನ್ ಕಲೆ ಹಾಕಿತು. ನೂರ ಎಂಬತ್ತ ಎರಡು ರನ್ಗಳ ಗುರಿ ಬೆನ್ನಟ್ಟಿದ ಅಫ್ಘಾನಿಸ್ತಾನಕ್ಕೆ ಆರಂಭದಿಂದ ಕೊನೆಯವರೆಗೂ ಭಾರತದ ಬೌಲರ್ಗಳು ಕಮ್ಬ್ಯಾಕ್ ಮಾಡೋದಕ್ಕೆ ಅವಕಾಶವನ್ನೇ ಕೊಡಲಿಲ್ಲ. ಜಸ್ಪ್ರೀತ್ ಬೂಮ್ರಾ ಖತರ್ನಾಕ್ ಬೌಲಿಂಗ್ ಮೂಲಕ ಅಫ್ಘಾನ್ ಬ್ಯಾಟ್ಸ್ಮನ್ಗಳನ್ನ ಕಟ್ಟಿಹಾಕಿದ್ರು. ನಾಲ್ಕು ಓವರ್ ಬೌಲಿಂಗ್ ಮಾಡಿದ ಬೂಮ್ರಾ ಕೇವಲ ಏಳು ರನ್ ನೀಡಿ ಮೂರು ವಿಕೆಟ್ ಬೇಟೆಯಾಡಿದ್ರು. ಮತ್ತೊಂದು ಕಡೆ ಎಡಗೈ ವೇಗಿ ಅರ್ಷದೀಪ್ ಸಹ ನಾಲ್ಕು ಓವರ್ಗಳಲ್ಲಿ ಮೂವತ್ತ ಆರು ರನ್ ನೀಡಿ ಮೂರು ವಿಕೆಟ್ ಪಡೆದ್ರು. ಅಂತಿಮವಾಗಿ ಅಫ್ಘಾನಿಸ್ತಾನ ಇಪ್ಪತ್ತು ಓವರ್ಗಳಲ್ಲಿ ನೂರ ಮೂವತ್ತ ನಾಲ್ಕು ರನ್ಗೆ ಆಲ್ಔಟ್ ಆಯಿತು. ಅಫ್ಘಾನಿಸ್ತಾನ ವಿರುದ್ಧದ ಸೂಪರ್ ಎಂಟರ ಪಂದ್ಯದಲ್ಲಿ ಟೀಂ ಇಂಡಿಯಾ ಗೆದ್ದು ಬೀಗಿದೆ. ಆದರೆ ಈ ಗೆಲುವಿನ ನಡುವೆಯೂ ಇನ್ನೊಂದು ಸಮಸ್ಯೆ ರೋಹಿತ್ ಶರ್ಮಾ ಸೈನ್ಯವನ್ನ ಕಾಡ್ತಿದೆ. ಹೌದು, ಟಿ ಟ್ವೆಂಟಿ ವಿಶ್ವಕಪ್ ಸಮರದಲ್ಲಿ ರನ್ ಮಷಿನ್ ವಿರಾಟ್ ಕೊಹ್ಲಿಯ ಫ್ಲಾಪ್ ಶೋ ಮುಂದುವರೆದಿದೆ. ಗ್ರೂಪ್ ಸ್ಟೇಜ್ನಲ್ಲಿ ಸೈಲೆಂಟ್ ಆಗಿದ್ದ ಕೊಹ್ಲಿ ಸೂಪರ್ ಎಂಟರ ಕಾದಾಟದಲ್ಲೂ ಅದನ್ನೇ ಮುಂದುವರೆಸಿದ್ದಾರೆ. ಗ್ರೂಪ್ ಹಂತದಲ್ಲಿ ಮೂರು ಪಂದ್ಯಗಳನ್ನಾಡಿದ್ದ ವಿರಾಟ್ ಕೇವಲ ಐದು ರನ್ ಗಳಿಸಿದ್ರು. ಸಿಂಗಲ್ ಡಿಜಿಟ್ ದಾಟಲು ಪರದಾಡಿದ್ರು. ನಿನ್ನೆಯ ಪಂದ್ಯದಲ್ಲೂ ಆರಂಭದಲ್ಲಿ ಕೊಹ್ಲಿ ತಿಣುಕಾಡಿದ್ರು. ನಂತರ ಸಿಂಗಲ್ ಡಬಲ್ ಮೂಲಕ ಕ್ರೀಸ್ನಲ್ಲಿ ಸೆಟ್ ಆದ್ರು. ಇದರಿಂದ ಇವತ್ತು ವಿರಾಟ್ ರೂಪ ಫಿಕ್ಸ್ ಅಂದುಕೊಳ್ಳಲಾಗಿತ್ತು. ಆದರೆ ರಶೀದ್ ಖಾನ್ ಎಸೆತದಲ್ಲಿ ಸಿಕ್ಸ್ ಬಾರಿಸಲು ಹೋಗಿ ಕೊಹ್ಲಿ ಔಟ್ ಆದರು. ಐಪಿಎಲ್ನಲ್ಲಿ ಆರಂಭಿಕ ಬ್ಯಾಟ್ಸ್ಮನ್ ಆಗಿ ಕೊಹ್ಲಿ ಸಕ್ಸಸ್ ಕಂಡಿದ್ದಾರೆ. ಈ ಸಲದ ಐಪಿಎಲ್ ಅದಕ್ಕೆ ಸಾಕ್ಷಿಯಾಗಿದೆ. ಐಪಿಎಲ್ನಲ್ಲಿ ಮಾತ್ರ ಅಲ್ಲ, ಈ ಹಿಂದೆ ಟೀಂ ಇಂಡಿಯಾ ಪರವೂ ಆರಂಭಿಕರಾಗಿ ಕೊಹ್ಲಿ ಮಿಂಚಿದ್ದಾರೆ. ಅದೇ ಕಾರಣಕ್ಕೆ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಆರಂಭಿಕರಾಗಿ ಆಡಿಸಲಾಗ್ತಿದೆ. ಆದ್ರೀಗ ಅದೇ ಕೊಹ್ಲಿ ಆರಂಭಿಕರಾಗಿ ವೈಫಲ್ಯದ ಹಾದಿ ಹಿಡಿದಿದ್ದಾರೆ. ಇದರಿಂದ ಮೂರನೇ ಕ್ರಮಾಂಕದಿಂದ ಓಪನರ್ ಆಗಿ ಪ್ರಮೋಟ್ ಮಾಡಿದ್ದೇ ಕೊಹ್ಲಿ ಫೇಲ್ಯೂರ್ಗೆ ಕಾರಣ ಅನ್ನುವ ಮಾತುಗಳು ಕೇಳಿಬರ್ತಿದೆ.
ವಿರಾಟ್ ಕೊಹ್ಲಿ ಮಾತ್ರ ಅಲ್ಲ, ಕ್ಯಾಪ್ಟನ್ ರೋಹಿತ್ ಶರ್ಮಾ ಕಥೆಯೂ ಸೇಮ್ ಆಗಿದೆ. ಹಿಟ್ಮ್ಯಾನ್ ಅಸ್ಥಿರ ಪ್ರದರ್ಶನದಿಂದ ತಂಡಕ್ಕೆ ಹಿನ್ನಡೆಯಾಗಿದೆ. ಗ್ರೂಪ್ ಸ್ಟೇಜ್ನಲ್ಲಿ ಮೊದಲ ಪಂದ್ಯದಲ್ಲಿ ಐರ್ಲೆಂಡ್ ವಿರುದ್ಧ ಅರ್ಧಶತಕ ಬಾರಿಸಿದ್ದ ರೋಹಿತ್ ನಂತರದ ಎರಡೂ ಪಂದ್ಯಗಳಲ್ಲಿ ವೈಫಲ್ಯ ಅನುಭವಿಸಿದ್ರು. ಈಗ ಎಂಟರ ಘಟ್ಟದ ಮೊದಲ ಪಂದ್ಯದಲ್ಲೂ ಬೇಗ ಜಾಗ ಖಾಲಿ ಮಾಡಿದ್ರು. ಇನ್ನು ಈ ಬಾರಿಯ ಐಪಿಎಲ್ನಲ್ಲೂ ರೋಹಿತ್ ಶರ್ಮಾ ಹೇಳಿಕೊಳ್ಳುವ ಪ್ರದರ್ಶನ ನೀಡಿರಲಿಲ್ಲ. ಅಲ್ಲೊಂದು ಇಲ್ಲೊಂದು ಪಂದ್ಯದಲ್ಲಿ ಅಬ್ಬರಿಸಿದ್ದು ಬಿಟ್ರೆ ಬೇರೆ ಪಂದ್ಯಗಳಲ್ಲಿ ತಂಡಕ್ಕೆ ಕೈಕೊಟ್ಟಿದ್ರು. ಹದಿನಾಲ್ಕು ಪಂದ್ಯಗಳನ್ನಾಡಿ ಒಂದು ಶತಕ ಮತ್ತು ಒಂದು ಅರ್ಧ ಶತಕ ಸಹಿತ ನಾಲ್ನೂರ ಹದಿನೇಳು ರನ್ ಕಲೆ ಹಾಕಿದ್ರು. ಅದೇನೇ ಇರಲಿ, ಮುಂದಿನ ಪಂದ್ಯಗಳಲ್ಲಿ ಈ ಇಬ್ಬರು ಬಿಗ್ ಬ್ಯಾಟರ್ಸ್ ಔಟ್ ಆಫ್ ಫಾರ್ಮ್ನಿಂದ ಹೊರಬರಲಿ, ಬಿಗ್ ಇನ್ನಿಂಗ್ಸ್ ಆಡಲಿ ಅನ್ನೋದೇ ನಮ್ಮ ಆಶಯ. ನಿಮ್ಮ ಪ್ರಕಾರ ಕಿಂಗ್ ಕೊಹ್ಲಿ ಮುಂದಿನ ಮ್ಯಾಚ್ನಲ್ಲಿ ಕಮ್ಬ್ಯಾಕ್ ಮಾಡ್ತಾರಾ? ಕಾಮೆಂಟ್ ಮಾಡಿ.